ಹೈ ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಈ ವಾರದ ಟಾಸ್ಕ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಾವೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಟಾಸ್ಕ್ಗಳಲ್ಲಿ ಯಾರು ಗೆಲ್ತಾರೆ ಅವರು ಬಿಗ್ ಬಾಸ್ನ ಮೊದಲನೇ ವಾರದ ಒಂದು ಫೈನಲಿಸ್ಟ್ಗೆ ಸೆಲೆಕ್ಟ್ ಆಗ್ತಾರೆ. ಆದ್ದರಿಂದ ಈ ವಾರದ ಟಾಸ್ಕ್ಗಳು ತುಂಬಾ ಚೆನ್ನಾಗಿದ್ದಾವೆ, ಯಾರು ಕೂಡ ಮಿಸ್ ಮಾಡ್ದಲೆ ಈ ವಾರದ ಏನು ಎಪಿಸೋಡ್ ಇದೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನೋಡಿ. ಹೌದು ಗೈಸ್, ಈ ಒಂದು ಟಾಸ್ಕ್ನ ಬಗ್ಗೆ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಗೊತ್ತಲ್ಲ, ಲೈಕು ಸಬ್ಸ್ಕ್ರೈಬ್ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಅದಾದ ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ನ ನೀಡಿದ್ದಾರೆ, ಅದು ಕೂಡ ಜೇಡರ ಬಲೆ. ಈ ಒಂದು ಬಲೆ ಏನಿದೆ ಅಂದರೆ ಬಿಗ್ ಬಾಸ್ ಅವರು ಎಣೆದಿರುವಂಥ ಈ ಒಂದು ಬಲೆಯಲ್ಲಿ ಬಿಗ್ ಬಾಸ್ ಕೊಟ್ಟಿರ್ತಾರೆ ಒಂದೊಂದು ಬಾಲ್ನ ಎಲ್ಲರೂ ಕೂಡ. ಆ ಒಂದು ಬಾಲ್ನ ಈ ಒಂದು ಬಲೆಯ ಒಳಗಿಂದ ಯಾರು ನೀಟಾಗಿ ಫಸ್ಟ್ ತಗೊಬಂದು ಇಡ್ತಾರೆ ಅವ್ರಿಗೆ ವಿಶೇಷವಾದ ಅಧಿಕಾರ ಕೊಟ್ಟಿದ್ದಾರೆ. ಹೌದು ಗೈಸ್, ಯಾರು ಈ ಒಂದು ಟಾಸ್ಕ್ನಲ್ಲಿ ಕೊನೆಯದಾಗಿ ಉಳ್ಕೋತಾರೆ ಅವರು ಬಿಗ್ ಬಾಸ್ನ ಮೂರನೇ ವಾರದ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ದಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ನೀವು ನೋಡ್ತಾ ಇರ್ಬೋದು ಚಂದ್ರಪ್ರಭಾ ಮತ್ತು ಗಿಲ್ಲಿ ಇಬ್ಬರು ಕೂಡ ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರೆ ಅಂತ. ಈ ರೀತಿಯಾಗಿ ಆ ಒಂದು ಬಾಲ್ನ ಆ ಒಂದು ಬಲೆಯಿಂದ ತಪ್ಪಿಸ್ಕೊಬಂದು ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಇರುತ್ತೆ. ಆ ಒಂದು ಆರ್ಡರ್ ವೈಸ್ ಮೇಲೆ ಇಡಬೇಕಾಗಿರುತ್ತೆ. ಯಾರು ಫಸ್ಟ್ ಬರ್ತಾರೆ ಅವರು ಫಸ್ಟ್ ಮೇಲೆ, ಯಾರು ಸೆಕೆಂಡ್ ಬರ್ತಾರೆ ಅವರು ಸೆಕೆಂಡ್ ಮೇಲೆ, ಈ ರೀತಿ ಆರ್ಡರ್ ವೈಸು ಇಡಬೇಕಾಗಿರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಸ್ಪಂದನರವರು ಅತಿ ವೇಗವಾಗಿ ಮಾಡ್ತಾರೆ. ನಂತರ ಬಿಗ್ ಬಾಸ್ ಅವ್ರಿಗೊಂದು ಅಧಿಕಾರ ಕೊಡ್ತಾರೆ, ಯಾರು ಈ ವಾರದ ಟಾಸ್ಕ್ಗಳಿಂದ ಹೊರಗುಳಿಬೇಕು ಅಂತ ಹೇಳಿದಾಗ ಅವರು ಹೇಳ್ತಾ ಇದ್ದಾರೆ ಧ್ರುವರವರು ಈ ವಾರದ ಟಾಸ್ಕ್ಗಳಿಂದ ಹೊರ ಉಳಿಬೇಕು. ಯಾಕೆಂದರೆ ನಾವು ಏನು ಹೇಳ್ತೀವಿ ಅದನ್ನ ಅವರು ತಗೊಳ್ಳೋದಿಲ್ಲ, ಅಂದರೆ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಇಲ್ಲ. ಸೊ ಅದರಿಂದ ಅವರು ಈ ಒಂದು ಬಿಗ್ ಬಾಸ್ನ ಈ ವಾರದ ಎಲ್ಲ ಟಾಸ್ಕ್ಗಳಿಂದ ಹೊರಗುಳಿಬೇಕು ಅಂತ ಹೇಳ್ತಾರೆ. ಇದಾದ ನಂತರ ಅವರಿಬ್ಬರ ಮಧ್ಯೆ ಒಂದು ಚಿಕ್ಕ ಜಗಳ ಆಗುತ್ತೆ, ಅದು ಕೂಡ ಬರೀ ಆರ್ಗ್ಯೂ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಗಿಲ್ಲಿ ಏನಿದ್ದಾರೆ, ಗಿಲ್ಲಿರವರು ಕೂಡ ಈ ಒಂದು ಟಾಸ್ಕ್ನ ತುಂಬಾ ಸೂಪರಾಗಿ ಮಾಡ್ತಾ ಇದ್ದಾರೆ. ನಂತರ ಮಲ್ಲವ್ವ ಮಲ್ಲವ್ವ ಏನಿದ್ದಾರೆ ಅವರು ಕಚ್ಚೆ ಕಟ್ಕೊಂಡು ಈ ಒಂದು ಟಾಸ್ಕ್ನ ಮಾಡ್ತಾ ಇರ್ತಾರೆ. ಸೊ ಅವರು ಕಚ್ಚೆ ಕಟ್ಟಿರೋದ್ರಿಂದ ಈ ಒಂದು ಟಾಸ್ಕ್ನ ಮಾಡೋಕ್ಕಾಗೋದಿಲ್ಲ, ಪ್ಯಾಂಟ್ ಇಕ್ಕೊಂಡು ಈ ಒಂದು ಟಾಸ್ಕ್ನ ಆಡಬೇಕು ಅಂತ ಆ ಲೇಡೀಸ್ ಏನಿದ್ದಾರೆ ಅಂದರೆ ಮನೆ ಮಂದಿ ಹೆಣ್ಮಕ್ಳೆಲ್ಲರೂ ಕೂಡ ಅವ್ರಿಗೆ ಸಜೆಷನ್ ಮಾಡ್ತಾರೆ. ಇಲ್ಲ, ನಾನು ಇದರಲ್ಲೇ ಆಡೋದು ಅಂತ ತುಂಬಾ ಸೂಪರಾಗಿ ಅವರು ಕೂಡ ಈ ಒಂದು ಟಾಸ್ಕ್ನ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೌದು, ಈ ರೀತಿಯಾಗಿ ಈ ಒಂದು ಟಾಸ್ಕ್ ಮುಂದುವರಿತಾ ಹೋಗ್ತಾ ಇದೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅವ್ರಿಗೆ ಒಂದು ವಿಶೇಷವಾದ ಅಧಿಕಾರ ಇದೆ. ಅದೇನಪ್ಪ ಅಂತಂದರೆ ಅವ್ರಿಗೆ ಬೇಕಾಗಿರುವಂತಹ ವ್ಯಕ್ತಿನ ಈ ಒಂದು ಟಾಸ್ಕಿಂದ ಹೊರ್ಗಡೆ ಉಳಿಸ್ಬೋದಾಗಿರುತ್ತೆ. ಈ ರೀತಿ ಒಂದು ವಿಶೇಷವಾದ ಅಧಿಕಾರ ಕೊಟ್ಟಿದ್ದಾರೆ. ಹೌದು ಗೈಸ್, ನಮಗೆ ಬಂದಿರುವಂತಹ ಅಪ್ಡೇಟ್ಗಳ ಪ್ರಕಾರ ಈ ಒಂದು ಟಾಸ್ಕ್ನಲ್ಲಿ ಧನುಷ್ ಅಥವಾ ಗಿಲ್ಲಿ ಇವರಿಬ್ಬರಲ್ಲಿ ಒಬ್ಬರು ಗೆದ್ದಿದ್ದಾರೆ ಅನ್ನೋದಂತೂ ಕನ್ಫರ್ಮ್ ಆಗಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.